ಶುಭೋದಯ ವಿದ್ಯಾರ್ಥಿಗಳೇ, ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ಪದ್ಯ ಪದ್ಯ ಹನ್ನೊಂದು, ಕಿತ್ತೂರು ಚೆನ್ನಮ್ಮ. ಇದು ಒಂದು ಲಾವಣಿ ಮಕ್ಕಳೇ. ಲಾವಣಿ ಅಂದರೆ ಇದೊಂದು ಹಾಡುಗಾರಿಕೆ. ಕನ್ನಡದ ಲಾವಣಿ ಇತಿಹಾಸ ಮರಾಠಿಯ ಪೇಶ್ವೆಗಳ ಕಾಲದಿಂದ ಬಂದಂತಹದು. ಸೈನಿಕರನ್ನು ಹುರಿದುಂಬಿಸಲು ವೀರ ಸಾಹಿತ್ಯ ರಚನೆಯಾಯಿತು. ನಂತರ ಮರಣ ಹೊಂದಿದ ವೀರರ ಕತೆಗಳನ್ನು ಹಾಡುಗಳ ರೂಪದಲ್ಲಿ ರಚನೆಗೊಂಡವು. ಕರ್ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಸರ್ಜಪ್ಪ ನಾಯಕ ಮುಂತಾದ ವೀರರ ಲಾವಣಿಗಳು ಬಂದಿವೆ. ಆಮೇಲೆ ಕೆ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಲಾವಣಿ ಅಂದರೆ ಒಂದು ಜಾನಪದ ಶಿಸ್ತು ಲಾವಣಿ ಹಾಡುತ್ತಾರೆ ಮಕ್ಕಳೇ. ಈಗ ಪದ್ಯ, ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದ್ದು ಅಕ್ಟೋಬರ್ ಇಪ್ಪತ್ತ್ಮೂರು ಮಕ್ಕಳೇ, ಹತ್ತೊಂಬ ಹದಿನೇಳುನೂರ ಎಪ್ಪತ್ತೆಂಟರಲ್ಲಿ ಬೆಳಗಾವಿ ಜಿಲ್ಲೆಯ ಕಾಕತಿಹಳ್ಳಿಯಲ್ಲಿ ಹುಟ್ಟಿದ್ದರು. ತಂದೆ ಹೆಸರು ಧೂಳಪ್ಪ ದೇಸಾಯಿ ಮತ್ತು ತಾಯಿ ಹೆಸರು ಪದ್ಮಾವತಿ ಮಕ್ಕಳೇ. ಇವತ್ತಿನ ಪದ್ಯ ನೋಡೋಣ. ಪದ್ಯ ಹನ್ನೊಂದು, ಕಿತ್ತೂರು ಚೆನ್ನಮ್ಮ. ಇದು ಒಂದು ಲಾವಣಿ ಮಕ್ಕಳೇ. ಕೇಳಿರಿ ಮಕ್ಕಳೇ, ನಾಳಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ, ಸ್ವತಂತ್ರಕ್ಕಾಗಿ ಹೋರಾಟ ಮಡದಿ ಕಿತ್ತೂರು ರಾಣಿಯ ಕತೆಯೊಂದ. ಇಲ್ಲಿ ಹಾಡ ಹಾಡು ಕೇಳಿರಿ, ಕೇಳ್ರಿ ಮಕ್ಕಳೇ, ಎಲ್ಲರೂ ಕೇಳ್ರಿ. ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ ಕವಿಗಳು. ಏನೋ ನಾಳಿನ ಇವತ್ತಿನ ಪ್ರಜೆಗಳು, ನಾಳಿನ ಮುಂದಿನ ದೊಡ್ಡ ಪ್ರಜೆಗಳು ಅಂದರೆ ಮಕ್ಕಳ ಪ್ರಜೆಗಳು, ಕೇಳಿರಿ ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ. ಸ್ವತಂತ್ರಕಾರಿ ನಮ್ಮ ದೇಶದ ಸ್ವ ಭಾರತ ದೇಶದ ಭಾರತ ದೇಶವನ್ನು ಸ್ವತಂತ್ರಗೊಳಿಸಿದವರು ಕಿತ್ತೂರು ರಾಣಿ ಚೆನ್ನಮ್ಮ. ಸ್ವತಂತ್ರಕ್ಕಾಗಿ ಅವರು ಹೋರಾಡಿದ್ದಾರೆ. ಮಡದಿ ಅಂದರೆ ಮರಣವನ್ನು ಕೊಟ್ಟಿದ್ದಾರೆ, ಅವರು ಸಾವನ್ನಪ್ಪಿದ್ದಾರೆ. ಸ್ವತಂತ್ರಕ್ಕಾಗಿ ಎಷ್ಟು ಹೋರಾಟಿದ್ದಾರೆ. ಅವರೊಂದು ಕತಿ, ಒಂದು ಕತಿ ಇದು ಇಲ್ಲಿ ಏನು ಮಾಡ್ಯಾರ, ಲಾವಣಿ ರೂಪದಲ್ಲಿ ಹಾಡಿದ್ದಾರೆ ಮಕ್ಕಳೇ, ಹಾಡಿದ್ದಾರೆ. ಅದನ್ನು ಕೇಳಿರಿ. ರಾಣಿ ಕಿತ್ತೂರು ರಾಣಿ ಕಥೆಯೊಂದು ಕೇಳಿರಿ ಅಂದರೆ ನಾವು ಕತೆ ಕೂತ್ ಕತೆ ಹೇಳ್ತೀವಿ, ಬಟ್ ಇಲ್ಲಿ ಲಾವಣಿ ರೂಪದಲ್ಲಿ ಕಥೆಯೊಂದು ಹೇಳ್ತಾ ಇದ್ದಾರೆ. ಹಾಡುಗಾರಿಕೆ ಮುಖಾಂತರ ಕತಿ ಕವಿ ಹೇಳ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಹಳು, ಧೂಳಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲಿ ಜನಿಸಿದಂದ್ರೆ ಮಕ್ಕಳೇ, ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ. ವೀರಪುತ್ರಿ, ವೀರ ಅಂದರೆ ಸ್ಟ್ರಾಂಗ್, ವೀರಪುತ್ರಿ ಅಂದರೆ ಮಗಳು ಜನಿಸಿದವಳು, ಪುತ್ರಿ ಅಂದರೆ ಮಗಳು. ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಜನಿಸಿದಳು ಮಕ್ಕಳೇ. ತ ಧೂಳಪ್ಪ ದೇಸಾಯಿ ಧೂಳಪ್ಪ ದೇಸಾಯಿ ಕಿತ್ತೂರು ಚೆನ್ನಮ್ಮನ ತಂದೆ ಹೆಸರು, ತಾಯಿ ಪದ್ಮಾವತಿ ಮಕ್ಕಳೇ. ಕುಲಪುತ್ರೆ ಚೆನ್ನಮ್ಮ, ಪದ್ಮಾವತಿಯ ಮಗಳೇ ಚೆನ್ನಮ್ಮ. ತಂದೆಯೊಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳು, ಕತ್ತಿ ವರಸೆ ಬಿಲ್ಲು ಬಾಣ ಕುದುರೆ ಸವಾರಿಯ ಕಲಿತಿಹಳು. ಏನು ಮಾಡ್ತಾಳ ಚೆನ್ನಮ್ಮ?
ತಂದೆಯೊಡನೆ ಪುರುಷ ಅಂದರೆ ಗಂಡಸರ ವೇಷದಲ್ಲಿ ಹೋಗಿ, ವೇಷದಿ ಅಂದರೆ ಹೆಣ್ಮಕ್ಕಳಾಗಿ ಸೀರೆ ಉಟ್ಕೊಳ್ಳಲ್ಲ, ಗಂಡ ಪುರುಷರ ವೇಷದಲ್ಲಿ ರೂಪದಲ್ಲಿ ಹೋಗಿ ಬೇಟೆ ಕಾಡಿಗೆ ಹೋಗಿ ಬೇಟೆ ಕಾಡಿಗೆ ಹೋಗಿ ಬೇಟೆ ಆಡ್ತಾಳೆ ಮಕ್ಕಳೇ. ಕತ್ತಿ ವರಸೆ ಅಂದರೆ ಕತ್ತಿ, ರಾಜರು ಹಿಂದಿನ ಕಾಲದಾಗ ನೋಡ್ತಿರಲಿಲ್ಲ, ಕುದುರೆ ಮೇಲೆ ಕುಂತು ಆನೆ ಮೇಲೆ ಕುಂತು ಯುದ್ಧ ಮಾಡೋದನ್ನ ನೀವು ಮಹಾಭಾರತ ರಾಮಾಯಣದಾಗ ನೋಡ್ತಿರಿಲ್ಲ. ಅದೇ ರೀತಿ ಯುದ್ಧ ಮಾಡ್ದ ಮಾಗಿ ಗಂಡು ಮಗಳು ತನ ಥರನೇ ಅವರು ಕತ್ತಿ ವರಸೆ. ಹಿಂದಿನ ಕಾಲದಾಗ ರಾಜರಲ್ಲೂ ಸಣ್ಣ ಸಣ್ಣ ಹುಡುಗರಿದ್ದಾಗೆ ಅವರಿಗೆಲ್ಲ ಕತ್ತಿ ಆಡೋದನ್ನೆಲ್ಲ ಕಲಿಸ್ತಿದ್ದರು. ಕತ್ತಿ ಕುದುರೆ ಸವಾರಿ ಮಾಡೋದನ್ನೆಲ್ಲ ಕಲಿತಿದ್ದಳು ಮತ್ತಳೆ. ಯಾರು? ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ದೊರೆಯ ಮಲ್ಲಸರ್ಜನ ಪ್ರೀತಿಯ ಮಡದಿ ಎನಿಸಿಹಳು. ಮಲ್ಲಸರ್ಜನ ಮರಣದ ನಂತರ ಕಿತ್ತೂರು ರಾಣಿಯೇ ಆಗಿಹಳು. ಆಕಿನ ಗಂಡನ ಹೆಸರೇನು? ಕಿತ್ತೂರು ರಾಣಿ ಗಂಡನ ಹೆಸರೇನು? ಕಿತ್ತೂರಿನ ದೊರೆ. ಕಿತ್ತೂರಿನ ದೊರೆ ಯಾರು? ಮಲ್ಲಸರ್ಜ. ಮಲ್ಲಸರ್ಜ ಪ್ರೀತಿಯ ಮಡದಿ ಅಂದರೆ ಮಲ್ಲಸರ್ಜನ ಹೆಂಡತಿಯ ಯಾರು? ಚೆನ್ನಮ್ಮ. ಮಲ್ಲಸರ್ಜನ ಮರಣದ ಅಂದರೆ ಗಂಡನ ಸಾವಿನ ನಂತರ ಕಿತ್ತೂರು, ಕಿತ್ತೂರು ಒಂದು ಊರ ಹೆಸರು, ಅಲ್ಲಿನ ದೊರೆ ಯಾರು? ಮಲ್ಲಸರ್ಜ. ಮಲ್ಲನ ಸರ್ಜನ ಹೆಂಡತಿ ಯಾರು? ಚೆನ್ನಮ್ಮ ಮಕ್ಕಳೇ. ಅಲ್ಲ, ಮಲ್ಲಸರ್ಜನ ಸಾವಿನ ನಂತರ ಕಿತ್ತೂರಿನ ರಾಣಿ ಯಾರಾದರೂ ಚೆನ್ನಮ್ಮ ಆದಳು. ಅದಕ್ಕೆ ಅವರು ಕಿತ್ತೂರಿನ ಚೆನ್ನಮ್ಮ, ಊರ ಹೆಸರು ಕಿತ್ತೂರಿನ ಚೆನ್ನಮ್ಮ, ಅವಳ ಹೆಸರು ಚೆನ್ನಮ್ಮ ಇತ್ತಲ್ಲ ಮಕ್ಕಳೇ. ಅವು ಅದ್ರ ಊರು ಹೆಸರು ಕಿತ್ತೂರು, ಅದರ್ಲಿಂತ ಅವ್ರ ಹೆಸರು ಕಿತ್ತೂರು ಚೆನ್ನಮ್ಮ ಬಂತು. ಕಿತ್ತೂರಿನ ರಾಣಿ ಆದಳು ಮಕ್ಕಳೇ. ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ ಬ್ರಿಟ್ ಬ್ರಿಟಿಷರ ವಿರುದ್ಧ ಹೋರಾಡಿಹಳು. ಖ್ಯಾತ್ ತ್ಯಾಕರೆಯನ್ನೇ ಸೋಲಿಸಿ ಅವಳು ವೀರವನಿತೆ ಎನಿಸಿದಳು. ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಳು. ಯಾರೋ ಬೇರೆಯವರು ಬ ವಿರುದ್ಧ ಬ್ರಿಟಿಷರು ಬಂದು ಕಿತ್ತೂರನ್ನು ವಶಪಡಿಸಿಕೊಳ್ತಾರಂತ ಏನೇನು ಮಾಡಿದ್ಲು, ಅವಳೇ ಗಂಡನ್ತನ ರಾ ಗಂಡು ಮಕ್ಕಳ ತನ ರಾಜನಪ್ಪಲೆ ಹೋರಾ ಹೋರಾಡಿ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಬ್ರಿಟಿಷರನ್ನೆಲ್ಲ ಸೋಲಿಸಿಬಿಟ್ಟಳು. ತ್ಯಾಕರಿಯನ್ನು ಸೋಲಿಸಿ ವೀರ ವನಿತೆ, ವನಿತೆ ಅಂದ್ರೆ ಏನು ಮಕ್ಕಳೇ? ಮಹಿಳೆ, ವೀರ ಮಹಿಳೆ ಎನಿಸಿಕೊಂಡಳು. ಯಾರು? ಕಿತ್ತೂರು ರಾಣಿ ಚೆನ್ನಮ್ಮ. ಇದು ಪದ, ಇದ್ರ ಪಾಠದ ಏನಂದರೆ ತೊಟ್ಟಿಲ ತೂಗುವ ಕೈಗಳು ಜಗಳವನ್ನಾಳಬಲ್ಲದು. ಅಂದರೆ ಹೆಣ್ಮಕ್ಳು ಮುಸುರು ತಿಕ್ಕಕ್ಕೆಲ್ಲ, ತೊಟ್ಟಿಲ ಹೂ ಮಕ್ಕಳನ್ನ ತೊಟ್ಲ ತೂಗಕ್ಕೂ ಬರಲ್ಲ. ಅಂಥ ಸಂದರ್ಭ ಬಂದರೆ ಮಕ್ಕಳೇ ಎಲ್ಲವನ್ನು ಗೆಲ್ಲುತ್ತಾಳೆ. ಜಗಳವನ್ನಾಡಿ ಒಟ್ಟು ಯುದ್ಧ ಮಾಡಿ ದೇಶವನ್ನು ಸ್ವತಂತ್ರ ತನ್ನ ಮನೆಯನ್ನು ರಕ್ಷಿಸಿಕೊಳ್ಳುತ್ತಾಳೆ ಅಂತ ಅರ್ಥವಾಗುತ್ತದೆ. ಅಭ್ಯಾಸ ಈ ರೀತಿ ಇದೆ ಮಕ್ಕಳೇ. ಫಸ್ಟ್ ಬಿಟ್ ಪದಗಳ ಅರ್ಥ ತಿಳಿಯಿರಿ. ಪುತ್ರಿ ಅಂದರೆ ಮಗಳು, ಎರಡದು ಮಡಿ ಅಂದರೆ ಮರಣ, ಮೂರನೇದು ಮಕ್ಕಳೇ ದೊರೆ ಅಂದರೆ ಅರಸ ಮತ್ತು ರಾಜ, ವನಿತೆ ಅಂದರೆ ಮಕ್ಕಳೇ ಮಹಿಳೆ ಮತ್ತು ಸ್ತ್ರೀ. ಎರಡು ಮೂರು ವಾಕ್ಯ, ಎರಡನೇ ಬೀಟು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಪ್ರಶ್ನೆ ಒಂದು, ಚೆನ್ನಮ್ಮ ಯಾವ ಜಿಲ್ಲೆಯಲ್ಲಿ ಜನಿಸಿಹಳು? ಚೆನ್ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಜನಿಸಿದ ಜನಿಸಿದಳು. ಪ್ರಶ್ನೆ ಎರಡು, ಚೆನ್ನಮ್ಮನ ತಂದೆ ತಾಯಿಯರನ್ನು ಹೆಸರಿಸಿ. ಉತ್ತರ ಎರಡು, ಚೆನ್ನಮ್ಮನ ತಂದೆ ಧೂಳಪ್ಪ ದೇಸಾಯಿ, ತಾಯಿ ಪದ್ಮಾವತಿಯಾಗಿದ್ದಾರೆ. ಪ್ರಶ್ನೆ ಮೂರು, ಚೆನ್ನಮ್ಮ ಬೇಟೆಗೆಂದು ಕಾಡಿಗೆ ಹೇಗೆ ಹೋಗಿದ್ದಳು? ಚೆನ್ನಮ್ಮ ಪ್ರಶ್ನೆ ಮೂ ಉತ್ತರ ಮೂರು, ಚೆನ್ನಮ್ಮ ತಂದೆಯೊಡನೆ ಪುರುಷರ ವೇಷದಿ ಬೇಟೆಗೆಂದು ಕಾಡಿಗೆ ಹೋಗಿದ್ದಳು. ಪ್ರಶ್ನೆ ನಾಲ್ಕು, ಚೆನ್ನಮ್ಮ ಏನನ್ನು ಕಲಿತಳು? ಉತ್ತರ ನಾಲ್ಕು, ಚೆನ್ನಮ್ಮ ಕತ್ತಿ ವರಸೆ, ಬಿಲ್ಲು ಬಾಣ, ಕುದುರೆ ಸವಾರಿಯನ್ನು ಕಲಿತಳು. ಪ್ರಶ್ನೆ ಐದು, ಚೆನ್ನಮ್ಮನ ಗಂಡನ ಹೆಸರೇನು? ಉತ್ತರ ಐದು, ಚೆನ್ನಮ್ಮನ ಗಂಡನ ಹೆಸರು ಮಲ್ಲಸರ್ಜ. ಪ್ರಶ್ನೆ ಆರು, ಚೆನ್ನಮ್ಮ ಯಾರನ್ನು ಸೋಲಿಸಿದಳು? ಉತ್ತರ ಆರು, ಚೆನ್ನಮ್ಮ ತ್ಯಾಕರೆಯನ್ನು ಸೋಲಿಸಿದಳು. ಮಕ್ಕಳೇ, ಪದ್ಯ ಈ ರೀತಿ ಇದೆ, ಹಾಡಕ್ಕೆ ಬರಲ್ಲ ಅಂದ್ರೂ ಹಾಡಿದ್ದೀನಿ. ಪದ್ಯ ಹನ್ನೊಂದು, ಕಿತ್ತೂರು ಚೆನ್ನಮ್ಮ. ಲಾವಣಿ ಅಂತೂ ಬರಲ್ಲ ಮಕ್ಕಳೇ, ಸಾಮಾನ್ಯವಾಗಿ ಹಾಡ್ತಾ ಇದ್ದೀನಿ. ಕೇಳಿರಿ ಮಕ್ಕಳೇ, ನಾಳಿನ ಪ್ರಜೆಗಳ ಕೇಳಿರಿ ಹೇಳುವೆ ಮಾತೊಂದ, ಸ್ವತಂತ್ರಕ್ಕಾಗಿ ಹೋರಾಡ ಮಡದಿಯ ಕಿತ್ತೂರು ರಾಣಿಯ ಕತೆಯೊಂದ. ಬೆಳಗಾವಿ ಜಿಲ್ಲೆಯ ಕಾಕತಿಯಲ್ಲಿ ವೀರಪುತ್ರಿಯು ಜನಿಸಿಹಳು, ಧೂಳಪ್ಪ ದೇಸಾಯಿ ಪದ್ಮಾವತಿಯ ಕುಲಪುತ್ರಿಯೇ ಚೆನ್ನಮ್ಮ, ಕುಲಪುತ್ರಿಯೇ ಚೆನ್ನಮ್ಮ. ತಂದೆಯೊಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೋಗಿಹಳು, ಕತ್ತಿ ವರಸೆ ಬಿಲ್ಲು ಬಾಣ ಕುದುರೆ ಸವಾರಿಯ ಕಲಿತಿಹಳು. ಕಿತ್ತೂರು ದೊರೆಯ ಮಲ್ಲಸರ್ಜನ ಪ್ರೀತಿಯ ಮಡದಿ ಎನಿಸಿಹಳು. ಮಲ್ಲಸರ್ಜನ ಮರಣದ ನಂತರ ಕಿತ್ತೂರು ರಾಣಿಯ ಆಗಿಹಳು. ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿಹಳು. ಖ್ಯಾತರೆಯನ್ನು ಸೋಲಿಸಿ ಸೋಲಿಸಿ ಅವಳು ವೀರ ವನಿತೆ ಎನಿಸಿಹಳು, ವೀರವನಿತೆ ಎನಿಸಿಹಳು.